ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು
ಬೆಳೆದು
ಬಾರಾಮತಿಯ ಗೌಡರ ಮಗನಿಗೆ ಗುರುವನಾಗಿ
ಗುರುವನಾಗಿ
ಸೀಗಿ ಸಿಂಕಾಸುರನ ಹೊಡೆದು, ಬಾಗಿ ಬಂಕಾಸುರನ ಹೊಡೆದು,
ಹೊಡೆದು
ಗಜಲಿಂಬಿ ಗಜಾಸುರನ ಹೊಡೆದು, ದೈತ ಕೋನೇಶ್ವರನ ಹೊಡೆದು
ಹೊಡೆದು ಹೊಡೆದು
ಕ್ವಾನಗನೂರು ಮಠ ಕರೆಸಿದೆ ಎಂಬು ಕಲಿಯುಗದ ಜನಕ್ಕೆ ಕರೆದೇವರಾಗಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ,
ಸುಕ್ಷೇತ್ರ
ಈಗ ಚಡಚಣ ತಾಲೂಕು,
ನೂತನವಾಗಿ ಆಗ್ಯದ್ರಿಪ್ಪ.
ಶಿರಾಡೋಣ ಸೀಗಿ ಮಠದಲ್ಲಿ ವಾಸಗೈದಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಶಿವಸಿದ್ಧ ಬೀರಣ್ಣ ದೇವರ ಪವಿತ್ರ ಪಾದಕ್ಕೂ ಕೂಡ ಹಣೆ ಹೆಚ್ಚಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಬೀರ ದೇವರ ಅಚ್ಚುಮೆಚ್ಚಿನ ಪರಮಶಿಷ್ಯನಾಗಿರ್ತಕ್ಕಂಥ
ಇವ್ರ್ಯಾರಿಪ್ಪ?
ಸೊಲ್ಲಾಪುರ ಜಿಲ್ಲಾ
ಸೊಲ್ಲಾಪುರ ಜಿಲ್ಲಾ
ಮಂಗಳವೇಡ ತಾಲೂಕಿನ
ಸುಕ್ಷೇತ್ರ
ಹುಲಜಂತಿ ಗ್ರಾಮದಲ್ಲಿ ನೆನೆದು
ನೆನೆದು ನೆನೆದು
ಹಾಲು ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನೇ ಮೂಲ ಮತ, ಮೂಲ ಮತವನ್ನೇ ಮೇಲ ಮತ ಹಿಂಗ ಮುಗಿಲೆತ್ತರಕ್ಕೆ ಬೆಳೆಸಿ
ಹೌದ್ರಿಪ್ಪ ಹೌದು.
ಕಾಡಿದ ಗುರುವಿಗೆ ಬೇಡಿದನ್ನು ತಂದು ಕೊಟ್ಟು ಎಂದಲ ಇಲ್ಲದ ಗಂಜಿ ಹುಲಿ ಹಾಲವನ್ನ ಗುರುವಿಗುಣಿಸಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ವರ್ಷಕ್ಕೊಮ್ಮೆ ದೀಪಾವಳಿ ಮಧ್ಯರಾತ್ರಿ 12 ಗಂಟೆಗೆ
ಏನ್ ಮಾಡ್ತಾರಿಪ್ಪ?
ಪರಮಾತ್ಮನ ದರೆಗಿಳಿಸಿಕೊಂಡು ಪರಮಾತ್ಮನಿಂದ ಮುಂಡಾಸದ ಮೈ ಪಡ್ತಕ್ಕಂಥ ದಯವಿಟ್ಟು ತಾಯಂದ್ರಿ ಕಡೆಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಡು ದಯವಿಟ್ಟು.
ಹೌದ್ ಹೌದು. ದೇವ್ ಹಿಂಗಾಶಿ ಅವ್ರ ಹಿಂದಿಂದ ಆಶಿ. ನೀ ಸುಮ್ಕೊಂಡ್ರ ದೇವ್ರ. ಹ್ಞೂ ಮಕ್ಕಪ್ಪನಿ.
ಹುಲಜಂತಿ ಗ್ರಾಮದಲ್ಲಿರ್ತಕ್ಕಂಥ ಇರ್ಲಿ ಮುತ್ಯ ಮಾಳಿಂಗರಾಯನ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಹೌದು ಪಡಮಟ್ಟು
ಮಾಳಿಂಗರಾಯನ ಅಚ್ಚುಮೆಚ್ಚಿನ ಪರಮಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಬಿಜ್ಜರಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಸಿದ್ಧ ಬುಳ್ಳಣ್ಣ ದೇವರನ್ನು ಕೂಡ ಅಡಿದಾವರೆಗಳಲ್ಲಿ ಕೂಡ ಪರಮಟ್ಟು.
ದೇವಗೌಡ್ರ ಸುಮ್ಕೊಂಡ್ರಿ ಈಗ ಬಂದಿರಿ. ಹೌದು, ನಿಮ್ಮ ಅಂದಾಗೆ ಕೂಡ್ಸಲ್ಲ ನಾವು ಇಲ್ಲಿ. ಹೌದು ಹೌದು
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ
ಸುಕ್ಷೇತ್ರ
ನಂದಿಕುರಳಿ ಗ್ರಾಮದ
ಹೌದಪ್ಪ ಹೌದು.
ಫಸ್ಟಿಗೆ ಏನದ ಇದಕ್ಕೆ
ನಂದಿ ಕುಳ್ಳಿಪ್ಪ. ಓ ತೋ ಮುದುಕ್ಯಾ ಗಪ್ಪರ ಕುಂಡ್ರು.
ನಂದಿ
ನಂದಿ ಹೌದು
ಕುರುಳಿ. ಇದು ಬಸವಣ್ಣಪ್ಪನ ಹೆಸರಿಟ್ಟುಕೊಂಡು
ಹೌದ್ರಿಪ್ಪ.
ಆ ಕಡೆ ಜೋಡ್ ಕುರುಳಿ,
ಈ ಕಡೆ ನಂದಿ ಕುರಳಿ, ಹೌದು
ನಂದಿ ಕುರುಳಿ. ಪುಣ್ಯಕ್ಷೇತ್ರ ನಂದಿ ಕುರುಳಿ ಗ್ರಾಮದ
ಹೌದು.
ಭಕ್ತರ ಆರಾಧ್ಯ ದೈವನಾಗಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಪೀರ್ಸಾಬ ಮುತ್ಯನ ಪವಿತ್ರ ಪಾದಗಳನ್ನು ಸುಧಾ ನಿಮ್ಮ ನೆತ್ತಿಯ ಮೇಲೆ ನಮ್ಮ ನೆತ್ತಿಯ ಮೇಲೆ ಇಟ್ಟುಕೊಂಡು ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ ಸಲ್ಲಿಸಿ.
ಎನ್ನ ಆರಾಧ್ಯ ದೈವನಾಗಿರ್ತಕ್ಕಂಥ
ಹೌದು.
ಮಡ್ಡಿ ಸಿದ್ದೇಶ್ವರ ಮುತ್ತೂರುವ ಕಾಶಿಲಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು.
ಪಡಮಟ್ಟು.
ಇಲ್ಲಿ ತಂದೆ ತಾಯಿ ಸ್ವರೂಪದಲ್ಲಿ ತಾವೆಲ್ಲರೂ ಕೂಡಿರ್ತಕ್ಕಂಥ
ಏ ಕೂಡ್ಯಾರಿಪ್ಪ ಕೂಡ್ಯಾರು.
ಅಕ್ಕರೆಯಿಂದ ಕೂಡಿರ್ತಕ್ಕಂಥ ಅಕ್ಕನ ಬಳಗಕ್ಕೂ, ಮಮತೆಯಿಂದ ಕೂಡಿರ್ತಕ್ಕಂಥ ಮಾತೆಯ ಬಳಗಕ್ಕೂ,
ಹೌದು ಹೌದಪ್ಪ ಹೌದು.
ವಾತ್ಸಲ್ಯದಿಂದ ಕೂಡಿರ್ತಕ್ಕಂಥ ತಂದೆಯ ಬಳಗಕ್ಕೂ, ಪ್ರೇಮದಿಂದ ಕೂಡಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರ ಬಳಗಕ್ಕೂ,
ಓಕೆ. ಹೌದಪ್ಪ ಹೌದು.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ
ಹೌದಪ್ಪ ಹೌದು.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘದಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಸರ, ಇಲ್ಲೊಂದು ಮಾತು ಕೇಳ್ತೀನಿ ನಿಮಗ.
ಏನ್ ಕೇಳೋದಿ?
ನಮ್ಮ ಅಕ್ಕನ ಬಳಗಕ್ಕೆ ನಮಸ್ಕಾರ ಮಾಡ್ರಿ, ತಾಯಿ ಬಳಗಕ್ಕೆ ನಮಸ್ಕಾರ ಮಾಡ್ರಿ, ತಂದೆ ಬಳಗಕ್ಕೆ ನಮಸ್ಕಾರ ಮಾಡ್ರಿ, ಅಣ್ಣನ ಬಳಗಕ್ಕೆ ನಮಸ್ಕಾರ ಮಾಡ್ರಿ.
ಮಾಡೇವಲ್ಲ.
ಮತ್ತೆ ಇದ್ರಾಗ ಒಬ್ರನ್ನ ಯಾಕೆ ಬಿಟ್ರಿ?
ಯಾರನ್ನ?
ಈ ಸ್ಟ್ಯಾಂಡ್ ಹಚ್ಕೊಂಡ್ ಕೂತಾರ ಇವ್ರಿಗ್ರಿ.
ಯೂಟ್ಯೂಬರ್ಸ್.
ಹೌದು.
ನೋಡ, ಹೈವೇರ್ಸ್.
ಹಾವೇಡ್ ಸಲ ಮಗನ ಓಟಿ
ಓಟಿ ಅಂದ್ರೆ
ಅವಂಗ ಗೊತ್ತಾ, ಕಾಕಾಗೂ ಗೊತ್ತಾ, ನನ್ಗ ಗೊತ್ತಾ, ಅಪ್ಪ ಮಗ ಅಟ್ಟೆ ಗೊತ್ತದು.
ಏಯ್ ಏಯ್
ಓ ಹ್ಞೂ, ಬೆಂಗಳೂರ ಅವೆಲ್ಲ ಬಂದಾಗ ಮಗನ ಈಗ.
ಏ ನಿಮಗೆ ಒಂದು ಸಣ್ಣ ಕೊಡ್ಲೇನ ಇಬ್ಬರಿಗೆ?
ಏ ಇಲ್ಲ ಹೇಳ್ರಿ, ಮಾತಾಡ್ರಿ.
ಇಲ್ಲ ನೀವೇ ಮಾತಾಡ್ಬಾರಿ ಇಬ್ರು ಕೂಡಿ. ಮತ್ತೆ ಯಾನು ಒಬ್ರ ಅಂತ ಅವ್ನು ಗಂಟು ಬೀಳ್ತಾರ, ಅವ್ನು ನೀವು ಗಂಟು ಬೀಳ್ತಾರೆ, ಗಪ್ಪರ ಇರಲ್ಲ ಇಬ್ರು.
ಹೌದು.
ಬಂಧುಗಳೇ, ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರೆ ನಿಮಿತ್ತವಾಗಿ
ಏನ್ರಿಪ್ಪ ಏನ್ ಮಾಡ್ಯಾರಿಪ್ಪ?
ದಯವಿಟ್ಟು ಸ್ವಲ್ಪ ಗದ್ದಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹೌದು.
ಇವತ್ತಿನ ದಿವಸ ಪೀರ್ಸಾಬ ಮುತ್ಯನ ಜಾತ್ರಾ ನಿಮಿತ್ತವಾಗಿ
ಏನ್ ಮಾಡ್ಯಾರಿಪ್ಪ?
ನಮ್ಮ ಜೊತೆ ಒಳ್ಳೆಯ ಕಲಾವಿದರನ್ನು ಬರಮಾಡಿಕೊಂಡಿರಿ.
ಏ ಶ್ರೇಷ್ಠ ಕಲಾವಿದ್ರನ್ನ ಬರ್ಮಾಡಿಕೊಂಡಾರಿಪ್ಪ.
ಮುದ್ದೇಬಿಹಾಳ ತಾಲೂಕದಿಂದ ಹಡ್ಲಿಗೇರಿ ಶಾಂತಕ್ಕನ ಮ್ಯಾಲ ಒಂದು ಇಲ್ಲಿ ಕೂಡಿಸಿರಿ.
ಹೌದು. ಏ ಕುಡ್ಸ್ಯಾರಿಪ್ಪ, ಕುಡ್ಸ್ಯಾರು.
ಆ ಹಿರಿ ಕಲಾವಿದರಿಗೆ ಕೂಡ ಸಂಘದ ಪರವಾಗಿ, ನಮ್ಮ ಸಂಘದ ಪರವಾಗಿ ನಮಸ್ಕಾರಗಳನ್ನು ಹೇಳಿ, ಇಲ್ಲಿ ಆಶೆ ಬ್ಯಾರೆದವ್ರದಿತ್ತು ಬಸಣ್ಣ.
ಹೇಳಿ. ಹೌದಿಪ್ಪ, ಹೌದು.
ಕಲಬುರ್ಗಿ ಮ್ಯಾಲ ಬಹಳ ಪ್ರೇಮ ಇಟ್ಟಿದ್ರು ಇವ್ರು.
ಹೌದು ಹೌದು.
ಕರೆ ಕಲಬುರ್ಗಿ ಮ್ಯಾಲ ಬೇಡ, ಇವತ್ತು ಹಡ್ಲಿಗೇರಿ ಮ್ಯಾಲ ಬೇಕು, ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಕಲಾ ಸಂಘ ಅಂತೇಳಿ
ಹೌದು. ಹಿರಿ ಕಲಾವಿದ್ರ ತಂದು ಕೂಡ್ಸೊಂದಿವ್ರಿಪ್ಪ.
ಇವತ್ತು ನಾವು ಕೂಡ್ಸ್ಕೊಂಡಿಗಾಗ್ಯದ. ಅಂತ ಹಿರಿ ಕಲಾವಿದರ ಸಂಘಕ್ಕೂ ಕೂಡ ನಮ್ಮ ಸಂಘದ ಪರವಾಗಿ ನಮಸ್ಕಾರಗಳನ್ನು ಹೇಳಿ, ಅದಕ್ಕೆ ದೈವ ಅಂದ್ರ ದೇವರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ದೈವಕ್ಕೆ ಹಾಡೋರು ಎರಡು ತಮ್ಮ ಮಕ್ಕಳಿದ್ದಂಗ.
ಹೌದು. ಹೇಳಿ. ಹೌದಿಪ್ಪ, ಹೌದು.
ಏನು ಹಾಡೋರು ಎರಡು ತಮ್ಮ ಮಕ್ಕಳಿದ್ದಂಗ.
ಹೌದು. ಹಾ ಹಾ.
ಯಾವ ರೀತಿ ತಮ್ಮ ಮಕ್ಕಳ ಮನೆಯಲ್ಲಿ ತಪ್ಪು ಮಾಡಿದಾಗ ತಪ್ಪಂತಕ್ಕಂಥ ಬದಿಗೆತ್ತಿ ಒಪ್ಪಣಂತ ಸ್ವೀಕಾರ ಮಾಡ್ತಿರಲ್ಲ ಅಂತ ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ, ಹೇಳ್ತಕ್ಕಂಥ ವಾಕ್ಯದಲ್ಲಾಗಲಿ, ಬಾರ್ಸಾಡ್ತಕ್ಕಂಥ ವಾದ್ಯದಲ್ಲಾಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಸುಧಾ ಹೊಂಡ್ತಾವ.
ಹೌದು. ಹೌದು. ಏ ಹೊಂಟಾವ್ರಿಪ್ಪ, ಹೊಂಟಾವು.
ಅಂತ ತಪ್ಪಂತಕ್ಕಂಥ ಬಾಜಿಗತಿ ಒಪ್ಪಣಂತ ಸ್ವೀಕಾರ ಮಾಡ್ಬೇಕು ತಿಳ್ಕೊಂಡು ಎಲ್ಲರ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡೋದಲ್ಲ. ಈ ಮೈಕ್ ನಿಮ್ಮ ಪಾದ ತಿಳು ಮತ್ತೊಮ್ಮೆ ಮುಗಿದ ಮಿದಿಕೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ.
Okay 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 okay.
Basavanna,
ಏನಾಯ್ತ್ರಿಪ್ಪ?
ಶರಣರ ಒಂದು ವಚನದೊಳಗೆ ಹೇಳಿದ್ರು,
ಏನ್ ಹೇಳ್ತಾರಿಪ್ಪ ವಚನ?
ಇವನಾರವ ಇವನಾರವ ಎಂದೆನಿಸಿದರಯ್ಯ,
ಹೌದು.
ಇವ ನಮ್ಮವ ಇವ ನಮ್ಮವ ಮನೆ ಮಗನೆಂದ ಎನಿಸಯ್ಯ ಅಂತ ಹೇಳ್ತಾರ.
ಹೌದು ಹೌದ್ರಿಪ್ಪ, ಹೇಳ್ತಾರ ಹೇಳ್ತಾರ.
ಈ ವಚನದ ತಾತ್ಪರ್ಯ,
ಏನಂತ್ರಿಪ್ಪ ಇದ್ರದು?
ಇಸ್ಲಾಂ ದೇವರ ಜಾತ್ರೆಯಲ್ಲಿ ನಡೆದಾದ
ಏ ನಡ್ದದಿಪ್ಪ, ನಡ್ದದು.
ಖರೆ. ಇಲ್ಲಿ ಎಲ್ಲಾರು ಒಂದು ಸಂದೇಶವನ್ನು ಕೊಟ್ರಿ.
ಏನ್ ಕೊಟ್ರಿಪ್ಪ ಸಂದೇಶ?
ಏನು ಕೊಟ್ರ ಅಂತ ಕೇಳಿದ್ರೆ, ನೀ ಆ ಜಾತ್ಯವಧಿ ಅತ್ತಲ್ಲ, ಈ ಜಾತ್ಯವಧಿ ಅತ್ತಲ್ಲ, ನೀ ದೊಡ್ಡವಲ್ಲ, ನಾ ಸಣ್ಣವಲ್ಲ, ನಾವೆಲ್ಲರೂ ಭಾರತಾಂಬೆಯ ಪುಣ್ಯ ಮಕ್ಕಳನ್ನತಕ್ಕಂಥ ಸಂದೇಶ ನಂದಿಕುರಳಿ ಗ್ರಾಮದವರು ಕೊಟ್ಟಿರಿ.
ಹೌದು. ಹೌದು. ಹೌದು.
ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತನ್ನು ನನ್ನ ಆತ್ಮೀಯ ಬಂಧುಗಳು.
ಹೌದು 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 ಹೌದು.
ಏನು, ನಾವೆಲ್ಲ ಭಾರತಾಂಬೆಯ ಪುಣ್ಯ ಮಕ್ಕಳನ್ನತಕ್ಕಂಥದ್ದು ಸಂದೇಶವನ್ನು ನೀವೆಲ್ಲರೂ ಕೊಟ್ರಿ.
ಹೌದು.
ಇಂಥ ಸಂದೇಶವನ್ನ ಜಗತ್ತದೊಳಗ ಎಲ್ಲಾರು ಒಂದೇ ಅಂತ ತೋರಿಸಿಕೊಟ್ಟವ್ರು ಯಾರು ಅಂತ ಕೇಳಿದ್ರ, ವಿಜಯಪುರ ಜಿಲ್ಲಾ ತಿಕೋಟೆ ತಾಲೂಕಿನ ಯಾವ ಈಗ ನೂತನ ತಿಕೋಟೆ ತಾಲೂಕಿಗೆ ಅದ ಬಿಜ್ಜರಗಿ ಗ್ರಾಮದಲ್ಲಿ ಹುಟ್ಟಿ ಬಂದರು ನಡೆದಾಡ್ತಕ್ಕಂಥ ದೇವರು ಅನಿಸ್ಕೊಂಡು ಆದ್ರು ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿಯವರ ಪುಣ್ಯಾತ್ಮರು.
ಹೌದು. ಆಗ್ಯದ್ರಿಪ್ಪ, ಆಗ್ಯದ.
ಇದು ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದ್ರಿಪ್ಪ, ಹೌದು.
ಜಗತ್ತದಾಗ ಎಂಥ ಸಂದೇಶ ಕೊಟ್ರು,
ಎಂತ ಸಂದೇಶ ಕೊಟ್ರಿಪ್ಪ?
ಮುಂದಿನ ಸಂಧಿ ಹೇಳೋದದ.
ಓಕೆ.
ಈ ಸಂಧಿಗೆ ಬಹಳ ಮಾತಾಡುವಂತ ಇತಿಹಾಸ ಇಲ್ಲ.
ಇಲ್ಲಿಪ್ಪ, ಇಲ್ಲ.
400 ಕ್ಯಾಲಿ ಹಾಡಿ ಒಳ್ಳೆಯ ಉಭಯ ಕಲಾವಿದರ ಪಾಳೆ ಹೋಗ್ತದ.
ಹಾಡಿ ಹೊಕ್ಕದ.
ದೈವ ಬಹಳ ಚಿಕ್ಕದಾಗಿ ಕೂತ್ರು ಕೂಡ ಬಹಳಷ್ಟು ಚೊಕ್ಕಾಗಿ ಕೂತಿದ್ರಿ.
ಹಾ ಹಾ. ಹೌದಾ?
ಬಹಳಷ್ಟು ದೈವಕ್ಕೆ ಅನಂತ ಕೋಟಿ ಈ ಕಾರ್ಯಕ್ರಮ ನಡಿಬೇಕಾದ್ರ ಕಮಿಟಿಯವ್ರಿಗೆ ಬಹಳಷ್ಟ ಒಂದು ಸಂಸಾರ ನಡೆಸಬೇಕಾದ್ರೆ ಎಷ್ಟು ಕಠಿಣ ಇರ್ತದಲ್ಲ, ಅಷ್ಟೇ ಕಠಿಣ ಕಮಿಟಿ ಅವ್ರಿಗೆ ಇರ್ತದ.
ಹಾ ಹಾ. ತ್ರಾಸ ಅದರಿಪ್ಪ. ಹೌದು.
ದಯವಿಟ್ಟು ಒಂದು ಸಾರಿ ಕಮಿಟಿ ಅವ್ರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು ತಮ್ಮಲ್ಲಿ ಒಂದು ವಿನಂತಿ ನನ್ನ ಆತ್ಮೀಯ ಬಂಧುಗಳು.
ಓ ಏ ನಿನ್ನ ಕೈ ಅದಾವಲ್ಲೋ, ತಾಳ ಬರ್ಸಾಕತ್ತಿ ಒಂದ ಕೈಲಿ ಕೊಳಂಗ್ ಕೊಳಂಗ್ ಕೊಳಂಗ್.
ಅಂತ ನನ್ನ ಗುರು ಹಿರಿಯರಿಗೆ ವಂದನೆಗಳನ್ನು ಹೇಳಿ 400 ಕ್ಯಾಲೆ ಹಾಡಿ ಸರ್ಜೋಡಿ ಸಕಲಾವಿದ್ರ ಪಾಳೆ ಹೋಗ್ತದೆ.
ಹೌದು. ಹಾಡಿ.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕ ಕೂತ್ ಕೇಳಬೇಕಾಗಿ ತಮ್ಮಲ್ಲಿ ಒಂದು ವಿನಂತಿ ಅದ ನನ್ನ ಆತ್ಮೀಯ ಬಂಧುಗಳೇ.
ಓಕೆ ರೀಪ್ಪ, ಓಕೆ.